ಹಾಯ್ ನಮಸ್ತೆ, ವಧು ಸೀರಿಯಲ್ನ 61ನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಯಶೋಮತಿಯವರು ಮತ್ತು ವಧು ಅವರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆವಾಗ ಯಶೋಮತಿ ಅವರು ವಧು ಅವರ ಹತ್ರ, ನಾನು ಪ್ರಿಯಾಂಕಾ ಹೆಸರಿಗೆ ವಿಲ್ ಮಾಡ್ತಾ ಇರೋದು, ನಿನ್ಗೇನಾದರೂ ಅಭ್ಯಂತರ ಇದೆಯೇನಮ್ಮ? ವಧು, ಛೇ ಛೇ ಹಾಗೇನಿಲ್ಲ ಅಮ್ಮ, ನೀವು ಮನ್ಸಾರೆ ವಿಲ್ ಮಾಡ್ತಾ ಇದ್ದೀರೋ ಇಲ್ವೋ ಅಂತ ಆ್ಯಸ್ ಎ ಲಾಯರ್ ಆಗಿ ಕೇಳಿದೆ ಅಷ್ಟೇ. ಹೇಳ್ಬೇಕಾಗಿರೋದು ನಿನ್ನ ವೃತ್ತಿ ಧರ್ಮ. ನಾನು ಯಾರದೇ ಒತ್ತಾಯ ಇಲ್ಲದೆ, ಯಾರದೇ ಬಲವಂತ ಇಲ್ಲದೆ ನಾನೇ ಸ್ವಯರ್ಜಿತವಾಗಿ ಪ್ರಿಯಾಂಕಾ ಹೆಸರಿಗೆ ವಿಲ್ ಮಾಡ್ತಾ ಇದ್ದೀನಿ. ನನ್ನನ್ನು ನಂಬ್ಕೊಂಡು ಬಂದಿರೋ ಪ್ರಿಯಾಂಕಾಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು, ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶನ ಮನಸ್ಸಲ್ಲಿ ಇಟ್ಕೊಂಡು ವಿಲ್ ಮಾಡ್ತಾ ಇದ್ದೀನಿ ಅಷ್ಟೇ ನಮ್ಮ, ಯಾರದೇ ಒತ್ತಡನೂ ಇಲ್ಲ. ಅದಕ್ಕೆ ವಧು, ಸರಿನಮ್ಮ. ಇಲ್ಲಿ ವಧು ಫೋನ್ ರಿಂಗ್ ಆಗುತ್ತೆ. ಅಮ್ಮ ಒಂದು ನಿಮಿಷ ಅಂತ ಫೋನ್ನ ರಿಸೀವ್ ಮಾಡ್ತಾಳೆ. ಫೋನ್ನ ರಿಸೀವ್ ಮಾಡಿ ಅಪ್ಪ ಅಂತ ಹೇಳಿದ ತಕ್ಷಣ ಇಂದ ಎದ್ದು ನಿಂತ್ಕೊಂತಾಳೆ. ಇಲ್ಲಿ ಈ ಕಡೆಯಿಂದ, ಎಲ್ಲಿದೀಯ ಮಗಳೇ, ತಕ್ಷಣ ಈಗಲೇ ಬರೋಕ್ಕಾಗುತ್ತಾ? ಇಲ್ಲಿ ಯಾವುದೋ ರೌಡಿಗಳು ಬಂದು ಈಗಲೇ ಮನೆ ಖಾಲಿ ಮಾಡಬೇಕು ಅಂತ ಗಲಾಟೆ ಮಾಡ್ತಾ ಇದ್ದಾರೆ, ನೀನು ಎಲ್ಲಿದೀಯಾ, ಬೇಗ ಬರ್ತೀಯಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮಗಳೇ ಅಂತ ಹೇಳ್ತಾರೆ. ಹೌದು ಸರಿನಪ್ಪ, ನಾನು ಇವಾಗಲೇ ಹೊರಡ್ತೀನಿ, ಏನು ಗಾಬರಿ ಮಾಡ್ಕೊಬೇಡಿ ನೀವು. ಅಷ್ಟರೊಳಗಡೆ ಯಶೋಮತಿ ಅವರು, ವಧು ಏನಾಯ್ತಮ್ಮ, ಅಮ್ಮ ಏನಾಯಿತು ಅಂತ, ಯಾವುದೋ ರೌಡಿಗಳು ಬಂದುಬಿಟ್ಟು ಈಗಲೇ ಮನೆ ಖಾಲಿ ಮಾಡಬೇಕು ಅಂತ ಗಲಾಟೆ ಮಾಡ್ತಿದ್ದಾರಂತೆ, ನಾನು ಇವಾಗಲೇ ಹೊರಡ್ತೀನಿ, ಏನಾಗಿದೆ ಅಂತ ನೋಡ್ತೀನಿ. ನೋಡಮ್ಮ, ಏನೇ ತೊಂದರೆ ಆಗಿದ್ರು ಅದಕ್ಕೆ ನನಗೊಂದು ಕಾಲ್ ಮಾಡು, ಅಂದರೆ ಪೊಲೀಸ್ಗೆ ನೀನೇ ಕಾಲ್ ಮಾಡು, ನನ್ನ ರೆಫರೆನ್ಸ್ ತಗೋ ಅಂತ ಹೇಳ್ತಾರೆ. ಅದಕ್ಕೆ ವಧು ಅವರು, ಸರಿನಮ್ಮ ನಾನು ಹೋಗಿ ನೋಡ್ತೀನಿ ಅಂತ ಗಾಬರಿಯಿಂದ ಅಲ್ಲಿಂದ ಹೊರಡ್ತಾಳೆ. ಪ್ರಿಯಾಂಕಾ ಪ್ರಿಯಾಂಕಾ ಫ್ರೆಂಡ್ನ ಕರ್ಸ್ಕೊಂಡಿರ್ತಾಳೆ. ಅದಕ್ಕೆ ಅವಳ ಫ್ರೆಂಡು, ಏನು ತುಂಬ ದಿನ ಆದಮೇಲೆ ನನ್ನನ್ನು ಕರೆಸ್ಕೊಂಡಿದೀಯಾ? ಪ್ರಿಯಾಂಕಾ, ಹಾಗೆ ಸುಮ್ಮನೆ ಬೇಜಾರಾಗ್ತಾ ಇತ್ತು, ಚೆಸ್ ಆಡೋಣ ಅಂತ ಕರೆಸ್ಕೊಂಡೆ. ಅವಳ ಫ್ರೆಂಡು, ಹಾಂ ಹಾಗಾದರೆ ನನ್ನನ್ನು ಟೈಮ್ ಪಾಸ್ಗೋಸ್ಕರ ಕರೆಸ್ಕೊಂಡ್ಯಾ? ಹಾಂ ಹಾಗೆ ಅನ್ಕೋ, ಸಾರಿ ನನ್ನಿಂದ ಆಗಲ್ಲ ಅಂತ ಅವಳ ಫ್ರೆಂಡು ಅಲ್ಲಿಂದ ಎದ್ದೇಳ್ತಾಳೆ. ಅದಕ್ಕೆ ಪ್ರಿಯಾಂಕಾ, ಹಾಗಿದ್ರೆ 1000 ಲಾಸ್ ಆಗುತ್ತೆ. ಹಾಂ 10,000ನಾ? ಬೋರ್ಡ್ ಎಲ್ಲಿ ಹೇಳಿ ಚೆಸ್ ಬೋರ್ಡ್ನ ತೊಗೊಂಡು ಬಂದು ಓಪನ್ ಮಾಡ್ತಾ ಇರ್ತಾಳೆ. ಅವಾಗ ಪ್ರಿಯಾಂಕಾ, ಚೆಸ್ ಆಡೋಕ್ಕೆ ಬರುತ್ತೆ ತಾನೆ? ಓ ಸಖತ್ತಾಗಿ ಬರುತ್ತೆ. ಅಲ್ಲಿ ನಿನ್ಗೊಂದು ಸ್ಪೆಷಾಲಿಟಿ ಹೇಳ. ಏನು? ಚೆಸ್ಸಲ್ಲಿ ಈ ಕಿಂಗ್ ಬಿಟ್ಟು ಎಲ್ಲ ಪಾನ್ಗಳು ಔಟ್ ಆಗುತ್ತೆ. ಈ ಕಿಂಗ್ ಔಟ್ ಆಗಲಿ ಔಟ್ ಆಗದೇ ಇರಲಿ, always on the board. Priyanka ಹತ್ರ ಅವಳ ಫ್ರೆಂಡ್ ಹೇಳ್ತಾಳೆ. ಅದಕ್ಕೆ ಪ್ರಿಯಾಂಕಾ, ಕರೆಕ್ಟ್, ಆದರೆ ಅದೇ ಕಿಂಗಿಗೆ ಅಲ್ವಾ ಎಲ್ಲರೂ ಚೆಕ್ಮೇಟ್ ಕೊಡೋದು, ಅದಕ್ಕೆ I like to be a queen. ಅಲ್ಲಿ ಕ್ವೀನ್ ಕಿಂಗ್ನ ಹೊಡಿಬೋದು ಹೊರತು ಕ್ವೀನ್ನ ಕಿಂಗ್ ಹೊಡಿಯೋಕ್ಕಾಗಲ್ಲ. ರೈಟ್, ಬಟ್ ರಿಯಲ್ ಲೈಫಲ್ಲಿ will be A queen. ನನ್ನನ್ನು ಯಾರೇ ಸೋಲ್ಸೋಕೆ ಪ್ರಯತ್ನ ಪಟ್ಟರು ನಾನು ಅವ್ರನ್ನ ಸೋಲಿಸ್ತೀನಿ. ಓಕೆ ನೋಡೋಣ, ನಾನಿವಾಗ ಪಾನ್ ಇಟ್ಟಾಯಿತು, ಇವಾಗ ನೀನು ಇಡಬೇಕು.
ಖಂಡಿತ ಆಟ ಆಡೋಣ. ಇಷ್ಟೊತ್ತಿಗಾಗಲೇ ನಮ್ಮ ಸೈನಿಕರಲ್ಲಿ ಆಟ ಆಡೋಕ್ಕೆ ಶುರು ಮಾಡಿರ್ತಾರೆ. ಹಾಂ, ಏನಂದೆ? ಗೇಮ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಪ್ರಿಯಾಂಕಾ ಮತ್ತು ಅವಳ ಫ್ರೆಂಡು ಗೇಮ್ನ ಕಂಟಿನ್ಯೂ ಮಾಡ್ತಾರೆ. ಶಂಕರ್ ಅವರು ರೌಡಿಗಳ ಹತ್ರ, ನೋಡ್ರಪ್ಪ, ಇದು ನಮ್ಮದು ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ, ಅಗ್ರಿಮೆಂಟ್ ಕೂಡ ಮಾಡಿಸಿದ್ದೀವಿ. ಹೀಗೆ ಏಕಾಏಕಿ ಬಂದು ಮನೆ ಖಾಲಿ ಮಾಡಿ ಅಂದರೆ ನಾವು ಎಲ್ಲಿಗೆ ಹೋಗೋದು? ರೌಡಿ ಒಬ್ಬ, ಅದೆಲ್ಲ ನಿನ್ನ ಹಣೆ ಬರ ಕಣಯ್ಯ, ನನಗದೆಲ್ಲ ಗೊತ್ತಿಲ್ಲ, ಮನೆ ಖಾಲಿ ಮಾಡಬೇಕು ಅಷ್ಟೇ. ಅದಕ್ಕೆ ನೀವು ಈ ಥರ ಗಲಾಟೆ ಮಾಡಿದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಪೊಲೀಸೆಲ್ಲ ನೀವು ಯಾರನ್ನು ಬೇಕಾದರೂ ಕರೆಸಿ, ಬರೀ ಪೊಲೀಸಲ್ಲ, ನಿಮ್ಮ ಮಗಳು ಲಾಯರ್ ಇದ್ದಾರಲ್ಲ ಅವಳನ್ನೂ ಬೇಕಾದರೂ ಕರೆಸಿ, ಏನಾದ್ರು ಕೇಸಾಗಿ ಒಳಗೆ ಹಾಕ್ತಾಳ ನೋಡ್ತೀವಿ. ಶಂಕರ್ ಅವರು ಫೋನ್ ಮಾಡಿದ್ದೀನಿ ನನ್ನ ಮಗಳಿಗೆ, ಬರ್ತಾ ಇದ್ದಾಳೆ. ಕಾಯಬೇಕು ಅಂದರೆ ಕಷ್ಟ ಆಗುತ್ತೆ, ಏನಾದರೂ ತಿನ್ಬೇಕಲ್ಲ. ಸೋಮವಾರ ಬೇರೆ, ನಾನ್ ವೆಜ್ ಬೇರೆ ತಿಂದಿಲ್ಲ. ಹೌದು, ನಿಮ್ಮ ಮನೇಲಿ ಅಡುಗೆ ಏನು? ಇನ್ನೊಬ್ಬ ರೌಡಿ, ಯಾಕೋ ಮಚ್ಚಿ ಅವ್ರಿಗೆ ತೊಂದರೆ ಕೊಡ್ತೀಯಾ, ನಾವೇ ಹೋಗಿ ಬಡ್ಸ್ಕೊಂಡು ತಿನ್ನೋಣ ಬಾರಲೇ ಅಂತ ಅಂದ್ಬಿಟ್ಟು ಕಿಚನ್ ಕಡೆ ಎಲ್ಲ ರೌಡಿಗಳು ಹೊರಡ್ತಾರೆ. ಪ್ರಿಯಾಂಕಾ ಚೆಸ್ ಆಡ್ತಾ 1 2, ರೌಡಿ ಅದನ್ನ ಕಂಟಿನ್ಯೂ ಮಾಡ್ತಾನೆ, ಬಾಳೆಲೆ ಹರಡು. ಪ್ರಿಯಾಂಕಾ 3 4, ರೌಡಿ ಅನ್ನ ಹಾಕು. 5 6, ಬೇಳೆ ಸಾರು. ಇನ್ನೊಬ್ಬ ರೌಡಿ, ಅಯ್ಯೋ ಬೇಳೆ ಸಾರು, ನಾನು ನಾನ್ ವೆಜ್ ಅಂದ್ಕೊಂಡ್ನಲ್ಲ, ಹೋಗ್ಲಿ ಬಿಡು, ಇವತ್ತು ಸೋಮವಾರ ಅಲ್ವಾ ಅಂತ ಊಟ ಕಂಟಿನ್ಯೂ ಮಾಡ್ತಾರೆ. ಮ್ಯಾಮ್, ನೀವು ಮಾಡಿರೋದು ವೆಜ್ ಆದರೂ ಸಾಂಬಾರು ಸಖತ್ತಾಗಿದೆ. ಪ್ರಿಯಾಂಕಾ 7 8. ರೌಡಿ, ಏನು ಮುಖ ಮುಖ ನೋಡ್ತಾ ಇದ್ದೀರಾ, ಬೇಗ ಗಂಟು ಮೂಟೆ ಕಟ್ಕೊಳ್ಳಿ. ಶಂಕರ್ ಅವ್ರ ಹತ್ರ, ವಧು ಏನಂದ್ಲು, ಇನ್ನೂ ಎಷ್ಟೊತ್ತಾಗುತ್ತಂತೆ ಅವಳು ಬರೋದಕ್ಕೆ? ಇನ್ನೇನು ಬರ್ಬೋದು, ಫೋನ್ ಮಾಡಿದ್ದೀನಿ ಬರ್ತಾ ಇದ್ದೀನಿ ಅಂತ ಹೇಳಿದ್ಲು. ಪ್ರಿಯಾಂಕಾ 9 10, ಎಲೆ ಮುದಿರೆತ್ತು, ಎಲೆ ಎತ್ತದ್ರೊಳಗಡೆ ನೀವು ಗಂಟು ಮೂಟೆ ಎಲ್ಲ ಎತ್ತಿರಬೇಕು, ನಾವು ನಿಮಗೆ ಕೊಡ್ತಾ ಇರೋ ಟೈಮ್, your time start now. Priyanka 1 ರಿಂದ 10 ಹೀಗಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡು, ಯಾಕೋ ನಿನ್ನ ವರ್ತನೆನೇ ವಿಚಿತ್ರವಾಗಿದೆ. ಜಗವೇ ಒಂದು ನಾಟಕ ರಂಗ, ಎಲ್ಲ ಆದರೂ ಪಾತ್ರಧಾರಿಗಳಷ್ಟೇ, ಅಸಲಿ ಆಟ ಈಗ ಶುರು. ಸಾರ್ಥಕ್ ಸುಜಿತ್ನ ಮೀಟ್ ಮಾಡೋಕೆ ಅಂತ ಬಂದಿರ್ತಾರೆ. ಅದಕ್ಕೆ ಸುಜಿತ್, ಏನು ಮಿಸ್ಟರ್ ಸಾರ್ಥಕ್, ಇಲ್ಲಿ ನನ್ನನ್ನು ಇಲ್ಲಿ ತನಕ ಹುಡ್ಕೊಂಡು ಬಂದ್ಬಿಟ್ಟಿದ್ದೀರಾ? ಬಟ್ ಪ್ರಿಯಾಂಕಾ ಮೇಡಮ್ ಹಾಗಲ್ಲ, ಸ್ವಲ್ಪ ಸ್ಟ್ಯಾಂಡರ್ಡು, ಅವರಿರೋ ಹತ್ರಕ್ಕೆ ಕಾಲ್ ಮಾಡಿ ಕರ್ಸ್ಕೊತಾರೆ. ನನಗೆ ಕಾಲ್ ಮಾಡೋಕ್ಕೆ ಮಾತ್ರ ಗೊತ್ತು, ನನಗೆ ಕೈ ಕಾಲು ಮುರಿಯೋಕ್ಕೂ ಗೊತ್ತು. ಓ, ಕೋಪದಲ್ಲಿದ್ದೀರಾ ಅನ್ಸುತ್ತೆ, ಕೂಲಾಗೋಕ್ಕೆ ಯಾವ್ದಾದ್ರು ಜ್ಯೂಸ್ ಆರ್ಡ್ರ್ ಮಾಡ್ಲಾ? ಇಲ್ಲಿ ನೀನು ಬಿಟ್ಟು ಜ್ಯೂಸ್ ಕುಡಿಯೋಕೆ ಬಂದಿಲ್ಲ, ವಧುನ ಬೇಕಾಬಿಟ್ಟು ಯೂಸ್ ಮಾಡ್ಕೊತಾ ಇದ್ದಿಲ್ಲ, ಅದನ್ನು ಪ್ರಶ್ನೆ ಮಾಡೋಕೆ ಬಂದಿದ್ದೀನಿ. ಆಗಲಿಲ್ಲ, ವಧುನ ನೀನು ನಿಜವಾಗ್ಲೂ ಇಷ್ಟಪಟ್ಟು ಮದುವೆ ಆಗ್ತಾ ಇದೀಯಾ? ಯಾಕೆ ಈ ಡೌಟು? ಕೇಳಿದ್ದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡು. ಇದು ನಂದು ಮತ್ತು ವಧುದು ಸಂಬಂಧ, ಮಧ್ಯದಲ್ಲಿ ಬಂದು ನೀವು ಯಾರು ಕಡ್ಡಿ ಅಲ್ಲಾಡ್ಸೋಕ್ಕೆ?
ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂದರೆ ಕತೆನೇ ಬೇರೆ ಆಗುತ್ತೆ, ಏನು ಹೆದರಿಸ್ತಾ ಇದ್ದೀರಾ? ಲಾಯರು ನನ್ನ ಹತ್ರ ಇದೆಲ್ಲ ಇಟ್ಕೊಬೇಡಿ ಅಂತ ಸುಜಿತ್ ಹೇಳ್ತಾನೆ. ಅದಕ್ಕೆ ಸಾರ್ಥಕ್ ತಕ್ಷಣಕ್ಕೆ ಬಂದು ಸುಜಿತ್ ಕಾಲರ್ ಹಿಡಿತಾರೆ. ಯಾಕೋ ಮೋಸ ಮಾಡ್ತಾ ಇದೀಯಾ ಹಾಗಂತ ನಿಮ್ಗೆ ಯಾರು ಹೇಳಿದ್ದು? ನಾನು ನೀನು ನಿನ್ನೆ ಹುಡುಗಿ ಜೊತೆ ಇದ್ದಿದ್ದನ್ನ ನಾನು ನೋಡಿದೆ. ಇಲ್ಲ, ಅವಳು ನನ್ನ ಫ್ರೆಂಡು. ನಿನ್ನ ಫ್ರೆಂಡ್ನ ನಾನು ಇವತ್ತು ಮೀಟ್ ಆಗಿದ್ದೆ. ಇಬ್ಬರು 3 ವರ್ಷದಿಂದ ಲವ್ ಮಾಡ್ತಾ ಇದ್ದೀರಾ ಅಂತ ಅವಳೇ ನನ್ನ ಹತ್ರ ಖುದ್ದಾಗಿ ಹೇಳಿದ್ದಾಳೆ. ಅದರಲ್ಲಿ ವಧುನ ಮದುವೆ ಆಗ್ತೀನಿ ಅಂತ ಯಾಕೆ ಅವ್ರ ಜೀವನದಲ್ಲಿ ಆಟ ಆಡ್ತಾ ಇದೀಯಾ? ಸುಜಿತ್, ಅದು ನನ್ನ ಇಷ್ಟ, ಅದನ್ನೆಲ್ಲ ಕೇಳೋಕ್ಕೆ ನೀವ್ಯಾರು? ಲೈಫಲ್ಲಿ ಬರೀ ಚೆಲ್ಲಾಟ ಆಡ್ತಾ ಇಲ್ಲ, ಮದುವೆ ಆಗ್ತೀನಿ ಅಂತ ಹೇಳಿ ಅವ್ರಿಗೆ ಮೋಸ ಮಾಡ್ತಾ ಇದ್ದೀನಿ, ಅದನ್ನು ಕೇಳೋಕ್ಕೆ ನೀನು ಯಾರು ಹೇಳ್ತಾ ಇದೀಯಾ ಸುಜಿತ್ ಅಂತ? ಒಳ್ಳೆ ಹುಡುಗಿಗೆ ಯಾಕೆ ಮೋಸ ಮಾಡ್ತಾ ಇದೀಯಾ? ನಿನ್ನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದಾರೆ ಕಣೋ, ಮೋಸ ಮಾಡಬೇಡ ಅವ್ರಿಗೆ ಪ್ಲೀಸ್. ನಂಗೆ ಇಷ್ಟ ಬಂದಂಗೆ ನನ್ನ ಅನುಕೂಲಕ್ಕೆ ಅವ್ರು ನಿಮ್ಮ ಕೇಸ್ ತೊಗೊಂಡಿರೋದ್ರಿಂದ ನನ್ಗೆ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ಕೋತೀನಿ. ಅವ್ರು ನನ್ನ ಕೇಸ್ ಹ್ಯಾಂಡಲ್ ಮಾಡ್ತಾ ಇರೋದು ನಿನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದೀಯಾ? ಎಕ್ಸಾಕ್ಟ್ಲಿ, ನನಗಷ್ಟೇ ಅಲ್ಲ, ಪ್ರಿಯಾಂಕಾ ಮೇಡಮ್ಗೂ ವಧು ಕಂಡ್ರೆ ಇಷ್ಟ ಇಲ್ಲ. ಪ್ರಿಯಾಂಕಾ ಮೇಡಮ್ಗೂ ವಧು ನಿಮ್ಮ ಕೇಸ್ನ ತೊಗೊಂಡಿರೋದ್ರಿಂದ ಒಂದು ಸಣ್ಣ ಜಲಸ್ ಇದೆ. ಆ್ಯಂಡ್ ಒಂದು ನೆನ್ಪಿಟ್ಕೊಳ್ಳಿ, ವಧುನ ನೀವು ಏನೇ ಹೇಳಿದ್ರು ಅದನ್ನು ನಂಬದೇ ಇರೋ ಥರ ಡೈವರ್ಟ್ ಮಾಡಿದ್ದೀನಿ. ವಧುಗಷ್ಟೇ ಅಲ್ಲ, ಅವ್ರ ಮನೆಯವ್ರನ್ನೂ ಚೆನ್ನಾಗಿ ನಂಬಿಸಿದ್ದೀನಿ. ನಾನು ಸರಿ ಇಲ್ಲ, ನಾನು ಕೆಟ್ಟವನು ಅಂತ ನೀವು ಎಷ್ಟೇ ಹೇಳಿದ್ರು ಅವ್ರು ನಂಬಲ್ಲ. ಸಾರ್ಥಕ್ ಮನಸ್ಸಲ್ಲೇ ಇವನಿಗೆ ಹೊಡೆದು ಬಡ್ದು ಮಾಡಿದ್ರೆ ಅದು ಏನು ಸರಿ ಹೋಗಲ್ಲ, ನಾನಷ್ಟೇ ವಧು ಬಗ್ಗೆ ತಲೆ ಕೆಡಿಸ್ಕೊಬೇಕು ಯೋಚನೆ ಮಾಡ್ತಿರ್ತಾರೆ. ಅದಕ್ಕೆ ಸುಜಿತ್, ಹೇಗಿತ್ತು ನಾನು ಕೊಟ್ಟಿದ್ದ ಆ್ಯಂಟಿಬಯೋಟಿಕ್ ಡೋಸು ಹೇಳೋ ಅಷ್ಟರೊಳಗೆ ಸಾರ್ಥಕ್ ಅಲ್ಲಿಂದ ಹೊರಡ್ತಾರೆ. ಸಾರ್ಥಕ್ ಅಲ್ಲಿಂದ ಸಡನ್ನಾಗಿ ಹೊರಟಿದ್ದು ನೋಡಿ ಸುಜಿತ್ಗೆ ತುಂಬಾ ನಗು ಬರುತ್ತೆ. ರೌಡಿಗಳು ಶಂಕರ್ ಹತ್ರ, ನೀವೇ ಖಾಲಿ ಮಾಡ್ತೀರೋ ಅಥವಾ ನಾವೇ ಖಾಲಿ ಮಾಡಿಸ್ಬೇಕೋ? ಅದಕ್ಕೆ ಶಂಕರ್ ಅವರು, ನನ್ನ ಮಗಳು ಲಾಯರು, ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದಾಳೆ, ಬರ್ತಾ ಇದ್ದಾಳೆ, ಅಲ್ಲಿ ತನಕ ಸ್ವಲ್ಪ ಸುಮ್ಮನೆ ಇರಿ. ರೌಡಿ, ದಡ್ಡನ್ಗೆ ದೊಣ್ಣೆ ಪೆಟ್ಟು, ಜಾಣನ್ಗೆ ಮಾತಿನ ಪೆಟ್ಟು, ನೀವು ಯಾವ ಕೆಟಗರಿಗೆ ಸೇರ್ತೀರಾ ಅಂತ ನನಗಿನ್ನೂ ಗೊತ್ತಿಲ್ಲ. ಅಲ್ಲಿ ನಮ್ಮ ಕೆಲಸ ನಾವು ಮಾಡ್ತೀವಿ, ಏಯ್ ಎಲ್ಲ ಬಿಸಾಕ್ರು ಎಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಬಿಸಾಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ವಧು ಅಲ್ಲಿಗೆ ಬಂದು ನಿಲ್ಲಿಸಿ ಅಂತ ಕೂಗ್ತಾಳೆ. ರೌಡಿಗಳೆಲ್ಲ ಎಲ್ಲ ಎಸೆಯೋದನ್ನ ಬಿಟ್ಟು ಬಂದು ನಿಂತ್ಕೊಂತಾರೆ. ವಧು ಒಳಗಡೆ ಬಂದು, ಯಾರು ಪರ್ಮಿಷನ್ನ ತಗೊಂಡು ಈ ಥರ ನಮ್ಮ ಮನೆ ಒಳಗಡೆ ಬಂದಿದ್ದೀರಾ? ಬಾಸ್ ಹೇಳಿದ್ದಾರೆ. ಯಾರು ನಿಮ್ಮ ಬಾಸು? ನಿನಗೆ ಬೇಡದೇ ಇರೋ ವಿಷಯ, ಮನೆ ಖಾಲಿ ಮಾಡಬೇಕಷ್ಟೇ. ಈ ಮನೆಗೆ ನಾವು ಬಾಡಿಗೆಗಿದ್ದೀವಿ ಅಂತ ನನ್ನ ಹತ್ರ ಲೀಗಲ್ ಅಗ್ರಿಮೆಂಟ್ ಇದೆ. ಸಡನ್ ಬಂದು ಮನೆ ಖಾಲಿ ಮಾಡಿ ಅಂದರೆ ನಾವು ಹೇಗೆ ಖಾಲಿ ಮಾಡಬೇಕು? ಮನೆ ಓನರೇ ನಮಗೆ ಮನೆ ಖಾಲಿ ಮಾಡಿ ಅಂತ ಹೇಳಿಲ್ಲ, ಅಂಥದ್ರಲ್ಲಿ ನೀವು ಬಂದು ಮನೆ ಖಾಲಿ ಮಾಡಿ ಅಂತ ಅಂದರೆ ಹೇಗೆ ಖಾಲಿ ಮಾಡೋದು? ಸಾರಿ ಮೇಡಮ್, ಏನೋ ಗೊತ್ತಿಲ್ಲದೆ ಮಣ್ಣು ತಿನ್ನೋ ಅಂತ ಕೆಲಸ ಮಾಡಿಬಿಟ್ಟಿದ್ದೀವಿ. ನೀವು ಅಗ್ರಿಮೆಂಟ್ನ ಕೈಗೆ ಕೊಟ್ಬಿಟ್ರೆ ನಾವು ನಮ್ಮ ಬಾಸ್ಗೆ ತೋರಿಸ್ಬಿಡ್ತೀವಿ. ಆ ಅಗ್ರಿಮೆಂಟ್ ಪೇಪರ್ಸ್ನ ತೊಗೊಂಡು ಬಾ. ಅವರು ಹ್ಞೂ ಸರಿ ಅಂತ ಹೇಳಿಬಿಟ್ಟು ಅದು ಅಗ್ರಿಮೆಂಟ್ ಪೇಪರ್ನ ತಂದು ರೌಡಿ ಕೈಯಲ್ಲಿ ಕೊಡ್ತಾರೆ. ಅಗ್ರಿಮೆಂಟ್ ಪೇಪರ್ನ ಹರಿದು ಬಿಸಾಡ್ತಾನೆ. ಏನು ಮಾಡ್ತಾ ಇದ್ದೀರಾ? ನಿಮಗೂ ಈ ಮನೆಗೂ ಯಾವ ಸಂಬಂಧನೂ ಇಲ್ಲ, ಏನು ಎದ್ರುಕೊಂಡು ಓಡೋಗ್ತೀವಿ ಅಂತ ಅಂದ್ಕೊಂಡ್ರ ಲಾಯರಮ್ಮ?
ಪೊಲೀಸು ಮಂತ್ರಿಗೆ ಹೆದರದೇ ಇರೋನು ಇನ್ನು ನಿನ್ಗೆ ಹೆದರ್ಕೊಂತೀನ ಲಾಯರಮ್ಮ? ಅದೇ ಕಾರಣಕ್ಕೂ ನಾವು ಮನೆ ಖಾಲಿ ಮಾಡಲ್ಲ, ಓನರ್ ಹತ್ರನೇ ಮಾತಾಡ್ತೀವಿ, ಅವ್ರು ಬಂದಾಗಲೇ ನೋಡೋಣ, ಮಾತಾಡೋಣ. ಏನು ಲಾಯರಮ್ಮ, ಖಾಲಿ ಮಾಡಿಸ್ತಾ ಇರೋರು ನಾವು, ಖಾಲಿ ಮಾಡ್ತಾ ಇರೋರು ನೀವು, ಈ ಮಧ್ಯದಲ್ಲಿ ಓನರ್ ಯಾಕೆ? ಟೈಮ್ ಇಲ್ಲ ನಮಗೆ, ಅರ್ಧ ಗಂಟೆ ಟೈಮ್ ಕೊಡ್ತೀವಿ, ಖಾಲಿ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಅಪ್ಪ ಪೊಲೀಸಿಗೆ ಫೋನ್ ಮಾಡು. ಬಂದರೆ ಅವ್ರನ್ನ ನಮ್ಮ ಕಡೆ ಹೇಗೆ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಿದೆ. ಅಕಸ್ಮಾತ್ ನೀವು ನಮ್ಮನ್ನು ಹೊರಗೆ ಕಳಿಸಿದ್ರು, ಮನೆಯಿಂದ ಹೊರಗೆ ಹೋದವರು ಅದು ಹೇಗೆ ಮನೆ ಒಳಗೆ ಬರ್ತಾರೆ ಅನ್ನೋದನ್ನ ನಾವು ನೋಡ್ತೀವಿ. ಅವರು ಪೊಲೀಸ್ಗೆ ಫೋನ್ ಮಾಡೋಕ್ಕೆ ಅಂತ ಫೋನ್ನ ತೊಗೊತಾರೆ. ಅದಕ್ಕೆ ರೌಡಿ, ಕಾಲೇಜ್ಗೆ ಹೋಗೋ ನಿಮ್ಮ ಮಗಳು, ಸ್ಕೂಲ್ಗೆ ಹೋಗೋ ನಿಮ್ಮ ಮನೆ ಪುಟ್ಟು ಹುಡುಗಿ, ಮಾರ್ಕೆಟ್ಗೆ ದೇವಸ್ಥಾನಕ್ಕೆ ಅಂತ ಓಡಾಡೋ ನಿಮ್ಮ ಹೆಂಡತಿ ನಾದ್ನಿ, ಆಫೀಸಿಗೆ ಹೋಗೋ ನಿಮ್ಮ ಒಬ್ಬಳೇ ಮಗಳು, ಪಾಪ ಇನ್ನು ಮದುವೆ ಬೇರೆ ಆಗಿಲ್ಲ, ಇದೆಲ್ಲ ಬೇಕಾ ನಿಮಗೆ? ಶಂಕರ್ ಅವರು ಫೋನ್ ಕಟ್ ಮಾಡ್ತಾರೆ. ಯಶೋಮತಿ ಅವರು ಸಾರ್ಥಕ್ಗೆ ಫೋನ್ ಮಾಡಿಕೊಂಡು, ಹಲೋ ಅಮ್ಮ, ಸಾರ್ಥಕ್ ಎಲ್ಲಿದೆಯಪ್ಪ? ಹೊರಗಿದ್ದೆ ಹೇಳಿ ಅಮ್ಮ. ನೋಡು, ನೀನು ಏನೇ ಕೆಲಸ ಮಾಡ್ತಾಯಿದ್ರು ಇಮ್ಮಿಡಿಯೇಟಾಗಿ ವಧು ಮನೆಯಲ್ಲಿ ಏನೋ ತೊಂದರೆ ಆಗಿದೆ, ನೀನು ಅಲ್ಲಿಗೆ ಹೋಗಬೇಕು. ಸಮಯದಲ್ಲಿ ನೀನು ಅಲ್ಲಿದ್ದು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್, ಎಷ್ಟೇ ದುಡ್ಡಾಗಲಿ ಅದನ್ನು ನಾನು ಕೊಡ್ತೀನಿ, ಮೊದಲು ಹೋಗಿ ಅಲ್ಲಿ ಏನಾಗಿದೆ ಅಂತ ನೋಡು, ಅವರನ್ನ ಕಾಪಾಡು ಅಂತ ಹೇಳ್ತಾರೆ. ಅದಕ್ಕೆ ಸಾರ್ಥಕ್, ಓಕೆ ಅಮ್ಮ, ಮತ್ತು ಇನ್ನೂ ಏನು ನೋಡ್ತಾ ಇದೀಯಾ, ಹೊರಡಪ್ಪ. ಸರಿ ಅಮ್ಮ, ನಾನು ಇಲ್ಲೇ ಹೊರಡ್ತೀನಿ ಅಂತ ಹೇಳಿ ಸಾರ್ಥಕ್ ಅಲ್ಲಿಂದ ವಧು ಮನೆ ಕಡೆಗೆ ಹೊರಡ್ತಾರೆ ಕಾರ್ನ ತಗೊಂಡು. ಮನೆ ಓನರ್ ಬಂದಿರ್ತಾರೆ. ಓನರ್ ಹತ್ರ ವಧು, ಏನು ಸರ್ ಇದು, ಏಕಾಏಕಿ ಬಂದು ಮನೆ ಖಾಲಿ ಮಾಡಿ ಅಂತಂದರೆ ನಾವು ಎಲ್ಲಿಗೆ ಹೋಗೋದು? ಮನೆ ಓನರ್ ನೀವಾ ಅವರಾ? ನಾನೇ ಕಣಮ್ಮ. ಮತ್ತೆ ಅಗ್ರಿಮೆಂಟ್ ಮುಗಿಯೋವರೆಗೂ ನಾವು ಇದೇ ಮನೆಯಲ್ಲಿ ಇರ್ತೀವಿ ಅಂತ ಅವರಿಗೆ ಬೈದು ಬುದ್ಧಿ ಹೇಳಿ ಸರ್. ಹೇಳೋಕ್ಕಾಗಲ್ಲಮ್ಮ, ನಮ್ಮನೆಯವ್ರನ್ನೂ ಹೊಡೆದು ಬಡ್ದು ಹೆದರಿಸಿದ್ದಾರೆ. ಇದ್ದೀರಾ ಸರ್? ಹೌದಮ್ಮ, ನಿಮ್ಮನೆಗೆ ಅವ್ರಿಗೆ ಬರೋದಕ್ಕಿಂತ ಮುಂಚೆ ನಮ್ಮನೆಗೆ ಬಂದಿದ್ರು, ಹೊಡೆದು ಬಡ್ದು ಇದು ನಿಮ್ಮನೆ ಅಲ್ಲ ನಮ್ಮನೆ ಅಂತ ಹೇಳಿದ್ರು. ಅವ್ರನ್ನ ಹೆದರ್ಸೋದಕ್ಕೆ ಹೋಗಿದ್ದಕ್ಕೆ ನಿಮ್ಮ ಮನೆಯವ್ರನ್ನೆಲ್ಲ ಕೊಂದುಬಿಡ್ತೀನಿ ಅಂತ ಹೇಳಿ ಹೆದರಿಸಿ ನಮ್ಮ ಮನೆಯವ್ರನ್ನೆಲ್ಲ ಹೊರಗೆ ಹಾಕಿದ್ರಮ್ಮ. ಏನು ಮಾಡೋದು ಸರ್? ಗೊತ್ತಿಲ್ಲಮ್ಮ ಏನು ಮಾಡಬೇಕು ಅಂತ. ಆ ದೇವ್ರಿಗೆ ನಿಮ್ಮ ಮೇಲೆ ಕರುಣೆ ಇದ್ದರೆ ಯಾವ್ದಾದ್ರು ದೇವರು ಯಾವುದಾದ್ರೂ ರೂಪದಲ್ಲಿ ಕಳಿಸಿ ನಿಮ್ಮನ್ನು ಕಾಪಾಡಬೇಕು ಅಷ್ಟೆ. ಅಷ್ಟರಲ್ಲಿ ಸಾರ್ಥಕ್ ಕಾರು ಮನೆ ಮುಂದೆ ಬಂದು ನಿಲ್ಲುತ್ತೆ. ಡೋರ್ ಓಪನ್ ಮಾಡಿಕೊಂಡು ಸಾರ್ಥಕ್ ಹೊರಗೆ ಬರ್ತಾರೆ. ಅದಕ್ಕೆ ದಿಶಾ, ವಧು ನೋಡಲ್ಲಿ ಅಂಕಲ್ ಹೇಳ್ದಂಗೆ ದೇವ್ರ ರೂಪದಲ್ಲಿ ನನ್ನ ಫ್ರೆಂಡು ಆಯಿತು. ಅದಕ್ಕೆ ಗೀತಾ ಅವರು, ಏಯ್ ತರಲೆ ಸುಮ್ಮನೆ ಇರೆ. ಸಾರ್ಥಕ್ ಕಾರಿಂದ ಇಳಿದು ಓಡೋಡಿ ಬರ್ತಾರೆ ಅವ್ರ ಹತ್ರ. ಯಾಕೆ ಏನಾಯಿತು, ಎಲ್ಲರೂ ಯಾಕೆ ಹೀಗೆ ನಿಂತಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಶಂಕರ್ ಅವರು ಏನಾಯಿತು ಅಂತ ಎಲ್ಲ ಸಾರ್ಥಕ್ಗೆ ಹೇಳ್ತಾರೆ. ಅವರು, ಏ ತರಲೆ ಸುಮ್ಮನೆ ಇರೆ. ಮನೆ ಒಳಗಡೆ ಹೋಗ್ತಾ ಇರ್ತಾರೆ. ಅದಕ್ಕೆ ದಿಶಾ, ಏ ಫ್ರೆಂಡ್ ಒಂದು ನಿಮಿಷ ಅಂತ ಹೇಳಿ ಸ್ಟಿಕ್ನ ತಂದು ಸಾರ್ಥಕ್ ಕೈಗೆ ಕೊಡ್ತಾರೆ. Thank you. ಅದಕ್ಕೆ ಭೂಮಿ, ಕೋಲ್ ಯಾಕೆ ಕೊಟ್ಟೆ ದಿಶಾ? ನಾನು ಕೊಟ್ಟಿರೋ ಕೋಲಿಂದ ಆ ರೌಡಿಗಳಿಗೆ ಹೇಗೆ ಒದೆ ಬೀಳುತ್ತೆ ನೋಡ್ತಾ ಇರು. ಇಲ್ಲಿ ಪ್ರಿಯಾಂಕಾ ಅವಳ ಫ್ರೆಂಡ್ ಹತ್ರ, ನನ್ನನ್ನು ಎದುರಾಕೊಂಡ್ರೆ ಸೋಲಾಗುತ್ತೆ ಅಂತ ಗೊತ್ತಾಯ್ತಾ? ಅದಕ್ಕೆ ಅವಳ ಫ್ರೆಂಡ್, ಗೊತ್ತಾಯ್ತು, ಆದರೆ ನಾನು ಇನ್ನೂ ಸೋತಿಲ್ವಲ್ಲ. ನೀನೇ ಹೊಡೆದೆ ಅಂದಮೇಲೆ ಈ ಕಿಂಗ್ನ ಹೊಡೆಯೋದು ಕಷ್ಟನಾ? ಯಾ, ಬಟ್ ಅದು ಹೇಗೆ ನೀನು ಈ ಪಾನ್ನ ಮೂವ್ ಮಾಡ್ತೀಯಾ?
ಹೇಗೆ ಮೂವ್ ಮಾಡ್ತೀಯ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಗೆಸ್ ಮಾಡೋ ಥರ ಆಟ ಇದ್ದರೆ ಥ್ರಿಲ್ ಇರಲ್ಲ. ಬೇರೆಯವ್ರನ್ನ ಮೂಮೆಂಟ್ನ ನೋಡಿ ನಾನು ಮೂವ್ ಮಾಡೋದು. ಸಪೋಸ್ ಅದು ರಾಂಗ್ ಆದರೆ ಚಾನ್ಸೇ ಇಲ್ಲ. ಶ್ಯೂರ್ ಮೀಟ್. ಈಗ ಗೊತ್ತಾಯ್ತಾ, ಈ ಪ್ರಿಯಾಂಕಾ ಸೋಲೋಳಲ್ಲ ತರಂಗ ಸೋಳು. ಎಸ್, ಜೊತೆಗಾಗಲೇ ನಾನು ಅಂದ್ಕೊಂಡಿರೋ ಕೆಲಸ ಮುಗ್ದೋಗಿರುತ್ತೆ. ತುಂಬ ಏನೇನೋ ಮಾತಾಡ್ತಾ ಇರೋ, ನನಗೇನು ಅರ್ಥನೇ ಆಗ್ತಾ ಇಲ್ಲ. ನಿನ್ನ ಹತ್ರ ಎಲ್ಲ ವಿಷಯಗಳನ್ನೂ ಶೇರ್ ಮಾಡೋಕ್ಕಾಗಲ್ಲ, ನಿನ್ನನ್ನು ಕೆಲವೊಂದು ವಿಷಯಗಳಿಗೆ ಮಾತ್ರ ಇಟ್ಕೊಂಡಿದ್ದೀನಿ, you got it ಅಂತ ಹೇಳಿ ಪ್ರಿಯಾಂಕಾ ಅಲ್ಲಿಂದ ಎದ್ದು ಹೋಗ್ತಾಳೆ. ತರಂಗ ಕೋಪದಿಂದ ಎದ್ದು ನಿಂತ್ಕೊಂಡು, ಛೇ, ದುಡ್ಡು ಸಿಗಲಿಲ್ಲ, ಏನು ಅಂತಲೂ ವಿಷಯ ಗೊತ್ತಾಗಲಿಲ್ಲ, ಎಲ್ಲ ವೇಸ್ಟು ಅಂತ ಹೋಗ್ತಾಳೆ. ಇಲ್ಲಿ ರೌಡಿಗಳು ಎಲ್ಲ ಹೊರಗೆ ಹೋಗಿದ್ದಾಯ್ತಲ್ಲ ಅಣ್ಣ, ಸಾಮಾನುಗಳು ಬೇಕಂದರೆ ನಾವು ಆಚೆ ಬಿಸಾಡಿದ್ರಾಯ್ತು, ಇನ್ನು ಹೊರಗೆ ಹೋಗಿರೋರು ಯಾರೂ ಹೊರಗೆ ಬರಲ್ಲ, ಫೋನ್ ಮಾಡಿ ಹೇಳೋಣ ಅಂತ ಅಂತಿದ್ದಾಗೇನೆ ಸಾರ್ಥಕ್ ಒಳಗಡೆ ಎಂಟ್ರಿ ಕೊಡ್ತಾನೆ. ಒಳಗಡೆ ಬರಲ್ಲ ಅಂದರೆ ಇವನು ಯಾರೋ ಎಂಟ್ರಿ ಕೊಟ್ಟೇ ಇದ್ದಾನಲ್ಲ. ಹೆಸರು ಪಾಲ್ಗೆ ದೇವರು ಅಂತ ರೌಡಿಗಳ ಪಾಲ್ಗೆ ಇಂಥ ಹೀರೋ ಬಂದೇ ಬರ್ತಾನೆ, ಬುದ್ಧಿ ಕಲಸೇ ಕಲಿಸ್ತಾನೆ. ಸಿನಿಮಾ ಡೈಲಾಗ್ಗಳೆಲ್ಲ ಹೇಳ್ಬೇಡ ಮಚ್ಚಿ, ಇಂಥದ್ದೆಲ್ಲ ಬೇಜಾನ್ ನೋಡಿದ್ದೀವಿ. ಹೆಂಗೆ ಬಂದೆ ಹಂಗೆ ಕಳ್ಚ್ಕ. ಸಾರ್ಥಕ್ ಕೊಟ್ಟ ಮಾತು ಹಿಟ್ಟೆಜ್ಜೆ ಯಾವತ್ತೂ ಹಿಂದೆ ಇಡಲ್ಲ. ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ ಕಾಲಿಗೆ ಬಿದ್ದು ನೀವಾಗೆ ನೀವೇ ಕಳ್ಸ್ಕೊಳ್ಳಿ, ಇಲ್ಲ ಅಂದರೆ ಕೋಲ್ ಹಿಡ್ಕೊಂಡೆ ನೀನು ಇಷ್ಟು ಗಾಂಚಲಿ ಹೊಡಿತಾ ಇದೀಯ ಅಂದಮೇಲೆ ಮಂಚ್ ಹಿಡಿಯೋ ನಮಗೆಷ್ಟ ಇರಬೇಡ. ಲಾಂಗ್ ಹಿಡಿಯೋದೇ ಒಂದು ದೊಡ್ಡ ಸಾಧನೆ ಅಂತ ಅಂದ್ಕೊಂಡಿರೋ ಈ ಪೊರ್ಕಿಗಳಿಗೆ ಬುದ್ಧಿ ಕಲ್ಸೋಕೆ ಬಂದಿರೋದು. ಓ ಹೋಗಿ ಪಪ್ಸ್ ತಿನ್ನೋಗು ಮಚ್ಚಿ. ಬರೀ ಮೂಳೆ ತಿನ್ನೋರ್ಗೆ ಮಾತ್ರ ಮೂಳೆ ಮುರಿಯಕ್ಕೆ ಬರುತ್ತೆ ಅಂತ ಅನ್ಕೊಂಬೇಡ, ಮುದ್ದೆ ತಿನ್ನೋರ್ಗೂ ಮೂಳೆ ಮುರಿಯಕ್ಕೆ ಬರುತ್ತೆ. ಯಾರೋ ಇವನು ಪಿಜ್ಜಾ ಶಾಪ್ ಓನರ್ ಥರ ಇದ್ದಾನೆ, ಏ ಮುದ್ದೆ ಮೂಳೆ ಅಂತ ಡೈಲಾಗ್ ಹೊಡಿತಾ ಇದ್ದಾನೆ. ಮಚ್ಚಿ ಸ್ವಲ್ಪ ವಿಚಾರಿಸ್ಕೊಳೋ. ಸಾರ್ಥಕ್ ದಿಶಾ ಕೊಟ್ಟಿದ್ದ ಕೋಲಲ್ಲಿ ಎಲ್ಲರಿಗೂ ಬೆಂಡೆತ್ತಾನೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಈ ಸಂಚಿಕೆ ಹೇಗಾಗಿತ್ತು ಅಂತ. ನೆಕ್ಸ್ಟ್ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.